ಗಾಡಿ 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 ಗಾಡಿ. ಏನಮ್ಮ?
Sir, please, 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 please.
Madam, ಕೈ ತೆಗೀರಿ ಮೇಡಮ್, ಕೈ ತೆಗೀರಿ ಮೇಡಮ್, ಕೈ ತೆಗೀರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಕೈ ಬಿಡಿ, ಒಂದ್ ನಿಮಿಷ. ನನಗೆ ಸ್ವಲ್ಪ ಬ್ಯಾಕ್ ಪೇನ್ ಇದೆ ಅಮ್ಮ.
ಆಯ್ತು, ನೀವೇನು ಮಾಡಬೇಡಿ. ಕಾಲು
ನಡೀರಿ ನಡೀರಿ. ಈಗ ನೀವು ಮೊಬೈಲ್ಗಳಿದೆ ಅಂತ
ಫೋನ್ ಬಿದ್ದೋಗೈತೆ ನಂದು. ಫೋನ್ ಬಿದ್ದೋಗೈತೆ ಅಲ್ಲಿ.
ಇರಿಮ್ಮ, ಒಂದ್ ನಿಮಿಷ, ಒಂದ್ ನಿಮಿಷ. ನಾನು ಮೊದಲೇ ಬ್ಯಾಕ್ ಪೇನ್ ಇದೆ, ಆಗಲ್ಲ, ದಯವಿಟ್ಟು.
ನೀವೇನು ಮಾಡ್ಬೇಡಿ ಸರ್, ನಿಂತ್ಕೊಳ್ಳಿ ಸಾಕು. ನನಗೂ ಗೊತ್ತು ಸರ್, ನನಗೂ ಗೊತ್ತು ಸರ್.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಒಂದ್ ನಿಮಿಷ ಅಂತ ಹೇಳಿ, ಒಂದ್ ನಿಮಿಷ, ಒಂದ್ 5 ನಿಮಿಷ, ಒಂದ್ 5 ನಿಮಿಷ ಈ ಕಡೆ ಬನ್ನಿ.
ಒಂದ್ ಫೋಟೋ, ಒಂದ್ ಫೋಟೋ, ಒಂದ್ ಫೋಟೋ ಸರ್, ಪ್ಲೀಸ್.
ಒಂದ್ 5 ನಿಮಿಷ ಈ ಕಡೆ ಬನ್ನಿ. ಇರಿ, ಒಂದ್ 5 ನಿಮಿಷ ಈ ಕಡೆ ಬನ್ನಿ. ಬನ್ನಿ ಬನ್ನಿ.
ನಾನು
ಕರ್ನಾಟಕದ challenging star darshan, ನೀವು ಎಲ್ಲೇ ನೋಡಿ darshan ಅವರ ಸುದ್ದಿಯಲ್ಲೇ ಇರ್ತಾರೆ. If it is positive or negative, ಸುದ್ದಿಯಲ್ಲಂತೂ ಇದ್ದೇ ಇರ್ತಾರೆ. ಸೊ ಅದನ್ನು ಅವರು ಸಹ ಎಷ್ಟೋ ಸಲ ಹೇಳಿದ್ದಾರೆ. ಇಲ್ಲಿ ಏನಪ್ಪ ಸುದ್ದಿ ಅಂತಂದರೆ, ಈಗ ನೋಡ್ಬೋದು ಕೆಲವ್ರಿಗೆ, ಅಂದರೆ darshan ಅವ್ರಿಗೆ ಇರ್ತಕ್ಕಂತಹ ಫ್ಯಾನ್ ಫಾಲೋಯರ್ಸ್ ಬಗ್ಗೆ ನಿಮಗೆ ಎಲ್ರಿಗೂ ಗೊತ್ತಿದೆ. ಈ ಡಾಕ್ಟರ್ ರಾಜ್ಕುಮಾರ್ ಅಣ್ಣವ್ರ ಕಾಲದಲ್ಲಿ ಏನು ಫ್ಯಾನ್ಸ್ ಇದ್ದರು ಅದನ್ನು ಬಿಟ್ಟರೆ ನೆಕ್ಸ್ಟ್ ವರ್ಷನ್ ಈಗಿನ ಟ್ರೆಂಡ್ ನಟರಲ್ಲಿ ಇರ್ತಕ್ಕಂಥ ಹೈಯೆಸ್ಟ್ ಫ್ಯಾನ್ಸ್ ಅಂದರೆ darshan ಅವ್ರಿಗೆ, ಅಂದರೆ ಡಿ ಬಾಸ್ ಅವ್ರಿಗೆ. ಯಾಕೆ ಇಷ್ಟು ಅಭಿಮಾನಿಗಳಿದ್ದಾರೆ ಅನ್ನೋದಕ್ಕೆ ಈ ಒಂದು ವಿಡಿಯೋ ಮಾತ್ರ ಸಾಕ್ಷಿ ಆಗುತ್ತೆ. ಯಾಕೆಂದರೆ ಇಲ್ಲಿ ಏನು ಈ ವಿಡಿಯೋದಲ್ಲಿ ನಡೀತಾ ಇದೆ ಅಂದರೆ, darshan ಅವರು ಎಲ್ಲ ಹೊರಗಡೆ ಹೋಗ್ತಾ ಇರ್ತಾರೆ, ನನ್ನ ಮನೆಯಿಂದ ಹೊರಗಡೆ ಶೂಟಿಂಗು ಎಲ್ಲ ಹೋಗ್ತಾ ಇರ್ತಾರೆ. ಹೋಗುವಾಗ ಒಂದು ಅಜ್ಜಿ, ಅಂದರೆ ಒಂದು ಮಹಿಳೆ, ಲೇಡಿ ಬಂದು ನಾನು ಖಾಲಿ ಬೀಳಕ್ಕೆ ಬರ್ತಾರೆ. ಖಾಲಿ ಬೀಳಕ್ಕೆ ಬಂದಾಗ ಅಲ್ಲಿ ಅವ್ರು ಬೀಳಿಸ್ಕೊಳ್ಳೋದಿಲ್ಲ. ಆ್ಯಕ್ಚುಲಿ ಯೂಶ್ವಲಿ ನೀವು ನೋಡಿ, ಅವರು ಎಷ್ಟೋ ವೇದಿಕೆಗಳಲ್ಲಿ ಅವ್ರು ಖಾಲಿ ಬೀಳಕ್ಕೆ ಬಂದವ್ರಿಗೆ ಯಾರನ್ನೂ ಅವ್ರು ಖಾಲಿ ಬೀಳಿಸ್ಕೊಳ್ಳೋದಿಲ್ಲ. ಅವರು ಆ ಥರ ಬೀಳಕ್ಕೆ ಬಂದಾಗ ಅವರು ಬೇಡ ಬೇಡ ಅಂತ ಅವಾಯ್ಡ್ ಮಾಡಿ ಮತ್ತೆ ಹೊರ್ಟೋಗ್ತಾರೆ. ಬೇಡಮ್ಮ ಬೇಡಮ್ಮ, ಆ ಥರ ಏನು ಬೇಡ, ಆ ಥರ ಏನು ಬೇಡ ಅಂತ ಹೊರಟೋಗ್ತಾರೆ. ಸೊ ಪದೇ ಹೊರಟೋಗಿ ಕಾರಲ್ಲಿ ಕುತ್ಕೊಂಡ್ರು ಸಹ ಮತ್ತೆ ಹಿಂದೆಯಿಂದ ಬಂದು ಅವರು, ಇಲ್ಲ ಇಲ್ಲ ನೀವು ಸುಮ್ಮನೆ ನಿಂತ್ಕೊಳ್ಳಿ ಸಾಕು, ನನಗೆ ಮೊದಲೇ ಬ್ಯಾಕ್ ಪೇನ್ ಇದೆಯಮ್ಮ, ಖಾಲಿ ಬೀಳೋದೆಲ್ಲ ಬೇಡ ಅಂತ ಹೇಳ್ತಾರೆ. ಆದರೆ ಇಲ್ಲ ಇಲ್ಲ ನೀವು ಸುಮ್ಮನೆ ನಿಂತ್ಕೊಳ್ಳಿ, ನೀವು ಆ ಥರ ಏನು ಮಾಡೋದು ಬೇಡ, ಸುಮ್ಮನೆ ನಿಂತ್ಕೊಳ್ಳಿ ಅಂತಂತಾರೆ. ಆಯಿತು, ನೀವು ಕಾಲಿಗೆಲ್ಲ ಏನು ಬೀಳ್ಬೇಡಿ, ಅದು ಏನು ವಿಷಯ ಹೇಳಿ ಅಂತ ಹೇಳ್ತಾರೆ. ಸೊ ಈ ಥರದೊಂದು ವಿಡಿಯೋ. ಸೊ ಅದಾದಮೇಲೆ ಅವ್ರ ವಿಷಯ ಕೇಳ್ಕೊಂಡಿರ್ತಾರೆ. ಅದೆಲ್ಲ ಯೂಶ್ವಲಿ ಅವ್ರಿಗೇನು ಸಹಾಯ ಬೇಕು ಅಥವಾ ಏನೋ ಮಾಡಿರ್ತಾರೆ. ಅದು ಎಲ್ಲೂ ವೈರಲ್ ಆಗಿಲ್ಲ, ಬಟ್ ಇಷ್ಟು ಮಾತ್ರ ವೈರಲ್ ಆಗಿದೆ. ಬಟ್ ಇಲ್ಲಿ ಏನು ನೋಡಿ, ಇದು ನೋಡಿದ್ರೆ ಗೊತ್ತಾಗುತ್ತೆ, ಅವ್ರನ್ನ ಪ್ರೀತಿಸುವಂಥ ಜನ ಅವರ ಸುತ್ತಮುತ್ತ ಓಡಾಡುವಂಥ ಜನಕ್ಕೆ ಗೊತ್ತು ಅವ್ರು ಏನು ಅಂತ. ಯಾಕಂದರೆ ಇಷ್ಟಿಲ್ದೇ ಇಷ್ಟೊಂದು ಕೋಟ್ಯಾಂತರ ಜನ ಅಭಿಮಾನಿಗಳು ಅವ್ರನ್ನ ಆರಾಧಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಈ ಒಬ್ಬ ವ್ಯಕ್ತಿನ ಇಷ್ಟು ಜನ ಆರಾಧಿಸ್ತಾರೆ ಅಂದರೆ ಆ ವ್ಯಕ್ತಿಯಲ್ಲಿ ಏನೋ ಇದೆ, ಆ ವ್ಯಕ್ತಿಯಲ್ಲಿ ಏನೋ ಒಂದು ಗುಣನ ನೋಡಿರ್ತಾರೆ ಅನ್ನೋದಕ್ಕೆ ಇದೊಂದು ವಿಡಿಯೋ ಎಕ್ಸಾಂಪಲು. ಈ ಥರ ಎಷ್ಟೋ ವಿಡಿಯೋಗಳಿದೆ. ಕೆಲವೊಂದಿಷ್ಟು ಜನ ಅವರ ವಿರುದ್ಧವಾಗಿ ಕೆಲವರು ಮಾತಾಡ್ಬೋದು. ಬಟ್ ಆದರೆ ಒಬ್ಬ ಮನುಷ್ಯ ಅಂದಮೇಲೆ ಒಳ್ಳೆಯದು ಕೆಟ್ಟದ್ದು ಇದ್ದೇ ಇರುತ್ತೆ. ಕೆಟ್ಟದ್ದು ಒಳ್ಳೆಯದು ಎಲ್ಲದೂ ಇರುತ್ತೆ. ಅದರಲ್ಲಿ ನಾವು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿ ನೋಡಿದಾಗ ಯಾವುದು ಹೆಚ್ಚು ಇರುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಆಗುತ್ತೆ. ನಾನಿಲ್ಲಿ ಯಾಕೆ ಈ ವಿಡಿಯೋನ ಹೈಲೈಟ್ ಮಾಡ್ತಾ ಇದ್ದೀನಿ ಅಂದರೆ, ನಾವು ತುಂಬ ಜನ ನಟರು ನೋಡಿರ್ತೀವಿ, ಅವ್ರಿಗೆ ಇರಿಟೇಟ್ ಆಗೋ ಥರ ನಡ್ಕೊಂಡಾಗ ನಟರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟು. ಅವ್ರನ್ನ ಇರಿಟೇಟ್ ಮಾಡ್ತಾರೆ, ಸೆಲ್ಫಿಗೋಸ್ಕರ ಮುಗಿ ಬೀಳ್ತಾರೆ, ಅವ್ರ ಹಿಂದೆ ಓಡ್ತಾರೆ, ಅವರ ಪಕ್ಕದಲ್ಲಿ ಬರ್ತಾರೆ, ಅವ್ರಿಗೆ ತುಂಬ ಇರಿಟೇಟ್ ಮಾಡ್ತಾರೆ. ಆದರೂ ಅದನ್ನು ಇರಿಟೇಟ್ ಅಂತ ಅಂದ್ಕೊಳ್ದಂಗೆ, ಅಂದರೆ ಅಭಿಮಾನಿಗಳಿಗೋಸ್ಕರ ಅವರು ಮಿಡಿತಾರಲ್ಲ. ಸೊ ಇವ್ರು ಫಸ್ಟ್ ಪಾಪ ಅವರು ಖಾಲಿ ಬೀಳಿಸ್ಕೊಳ್ಳಿಲ್ಲ, ಹೊರಟೋದ್ರು. ಅಂದರೆ ಅದಾದಮೇಲೆ ಅವ್ರ ಮನಸ್ಸು ಇದು ಮಾಡಿ ಪಾಪ ಅಷ್ಟು ಇದರಿಂದ ಬಂದು, ಆಯ್ತಮ್ಮ ನೀವು ಕಾಲಿಗೆ ಬೀಳಬೇಡಿ, ನೀವು ದಯವಿಟ್ಟು, ಯಾಕೆಂದರೆ ಈ ವ್ಯಕ್ತಿ ನಾನು ತುಂಬ ಸಲ ನೋಡಿದ್ದೀನಿ, ಯಾರನ್ನೂ ತನ್ನ ಕಾಲಿಗೆ ಬೀಳ್ಸ್ಕೊಳ್ಳೋಕೆ ಇಷ್ಟಪಡಲ್ಲ. ಇವನ್ ಚಿಕ್ಕ ಹುಡುಗನೇ ಆಗಿರಲಿ, ಇವ್ರು ಬೇರೆಯವ್ರ ಕಾಲಿಗೆಲ್ಲ ಬೀಳ್ತಾರೆ ಹೊರತು ಇವ್ರ ಕಾಲಿಗೆ ಯಾರನ್ನೂ ಬೀಳ್ಸ್ಕೊಳ್ಳೋಕೆ ಇಷ್ಟಪಡಲ್ಲ. ಆ ಥರ ಅವರ ವ್ಯಕ್ತಿತ್ವ ಅವ್ರದ್ದು. ಇದ್ರ ಬಗ್ಗೆ ಮತ್ತೇನು ಹೇಳೋಕ್ಕಾಗಲ್ಲ. ಈ ವಿಡಿಯೋ ಒಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಅವರ ಇಷ್ಟು ಕೋಟ್ಯಾಂತರ ಜನ ಅವ್ರನ್ನ ಯಾಕೆ ಆರಾಧಿಸ್ತಾರೆ, ಯಾಕೆ ಪೂಜಿಸ್ತಾರೆ, ಯಾಕೆ ನಮ್ಮ ದೇವರು ಅಂತಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ಅಂತ ಹೇಳ್ಬೋದು. ಎನಿವೆ, ಮತ್ತೆ ಇದೇ ಥರ ಕಂಟೆಂಟ್ನ ಬರ್ತೇನೆ. darshan ಅಭಿಮಾನಿಗಳಿಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.